ಹಲೋ ಫ್ರೆಂಡ್ಸ್, ಇಷ್ಟೊಂದು ಮಳೆ ಹುಯ್ತಾ ಇದೆ, ಇದ್ರ ಮಧ್ಯೆ ನಾನು ಎಲ್ಲಿ ಬಂದಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ನೀವೆಲ್ಲರೂ ಗಣಪತಿ ಕೂರ್ಸಿರ್ತೀರಾ, ಗಣಪತಿ ಕೂರ್ಸಿರೋದನ್ನ ಕೂಡ ನೋಡಿರ್ತೀರಾ. ಆದ್ರೆ ಆ ಗಣಪತಿನ ಹೇಗೆ ತಯಾರಿಸ್ತಾರೆ ಅಂತ ಯಾವತ್ತಾದ್ರೂ ನೋಡಿದ್ದೀರಾ? ಕ್ಯೂರಿಯಾಸಿಟಿ ಇದೆಯಾ? ಬನ್ನಿ, ನಾನು ತೋರಿಸ್ತೀನಿ.
ಈ ಸುಂದರ ಗಣಪತಿ ಮೂರ್ತಿಗಳು ತಯಾರಾಗೋ ಜಾಗ ನಮ್ಮ ತಾಳಗುಪ್ಪದ DCC bank ಹತ್ತಿರ. ಇಲ್ಲಿ ದಿನೇಶ್ ಗುಡಿಗಾರ್ ಅವರ ಕೈಯಲ್ಲಿ ನೂರಾರು ಅದ್ಭುತವಾದ ಗಣಪತಿಗಳು ಮೂಡಿ ಬಂದಿವೆ. ಗಣಪತಿ ಮೂರ್ತಿಯ ತಯಾರಿಕೆ ಹೇಗೆ ಮಾಡ್ತಾರೆ, ಏನೆಲ್ಲ ಪೂರ್ವ ತಯಾರಿ ಮಾಡ್ಕೊಳ್ತಾರೆ, ಹಾಗೆ ಎಷ್ಟು ದಿನ ಮುಂಚಿತವಾಗಿ ಈ ಕಾರ್ಯ ಪ್ರಾರಂಭ ಮಾಡ್ತಾರೆ ಅನ್ನೋದನ್ನ ಅವರ ಮಾತುಗಳಲ್ಲೇ ಕೇಳೋಣ. ಹಾಗೆಯೇ ಇವರ ಸಂಬಂಧಿಕರೇ ಆದ ಮತ್ತೊಬ್ಬ ಮೂರ್ತಿ ತಯಾರಕರನ್ನು ಕೂಡ ಸಂದರ್ಶನ ಮಾಡಿದೀವಿ. ಅವ್ರು ಕೂಡ ತುಂಬಾ ಹೊಸ ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ವಿಡಿಯೋ ಕೊನೆವರೆಗೂ ನೋಡಿ.
ಸರಿ, ನಿಮ್ಮ ಹೆಸರು?
ನಮ್ಮ ಹೆಸರು ದಿನೇಶ್ ಅಂತ, ಗುಡಿಗಾರ್ ಅಂತ.
ಹಾಂ
ಈಗ ನಮ್ಮ ತಂದೆಯ ಹೆಸರು ಮಧುಸೂದನ್ ಅಂತ, ಅವ್ರ ತಂದೆಯ ಹೆಸರು ಸುಬ್ರಹ್ಮಣ್ಯಪ್ಪ.
ಹಾಂ ಹಾಂ. ಎಲ್ಲ ನೀವೆಲ್ಲರೂ ಇದೇ ಕೆಲಸ ಅಂದರೆ ಇದೇ ಕಸಬು ನಿಮ್ಮದು ಪರಂಪರೆಯಿಂದ.
ಇದೇ ಕೆಲಸ ಮಾಡ್ತಾರೆ ಪರಂಪರೆಯಿಂದ.
ಹ್ಞೂ. ಓಕೆ. ಗಣಪತಿ ಅಂತಂದ್ರೆ ನಿಮ್ಗೆ ಒಂದು ಜೀವ ಒಂಥರ ಹೇಳ್ಬೇಕಂದ್ರೆ ಖುಷಿ.
ಖುಷಿ ಒಂಥರ ಮಾಡೋದು.
ಆ ಹಬ್ಬ ಬಂತು ಅಂತಂದ್ಕೊಳ್ಳೆ ನಿಮ್ಗೆ ಖುಷಿ.
ಈ ಹಬ್ಬ ಅಂತೂ ನಮ್ಗೆ ಖುಷಿ ಆಗುತ್ತೆ.
ನೀವು ಹಬ್ಬ 3 ತಿಂಗಳ ಮುಂಚೆ ಶುರು ಆಗಿರುತ್ತೆ.
ಶುರು ಮಾಡ್ತೀವಿ.
ಇದು ಎಷ್ಟು ವರ್ಷದಿಂದ ನೀವು ಇಲ್ಲಿ ಮಾಡ್ತಾ ಇದ್ದೀರಾ?
ಈಗ ನಾವು 7ನೇ ಕ್ಲಾಸಿಂದ ಶುರು ಮಾಡ್ತಾ ಇದ್ವಿ ನಮ್ಮ ತಂದೆ ಜೊತೆಗೆ.
ಹೌದಾ? ಹಾಂ ಹಾಂ ಹಾಂ
ಮುಂಚೆ ನಮ್ಮ ಅಜ್ಜಿಯವ್ರು ಮಾಡ್ತಿದ್ರು. ಆ ಅಜ್ಜ ಹೋದ್ಮೇಲೆ ನಮ್ಮ ತಂದೆಯವ್ರು ಶುರು.
ಹಾಂ
ಕಡೆಗೆ ನಾವು 7ನೇ ಕ್ಲಾಸ್ ಪಾಸ್ ಆದ್ಮೇಲೆ ಕಡೆ ನಮ್ಮ ತಂದೆ ಜೊತೆಗೆ ಯಾರು ಇಲ್ಲ, ಮತ್ತು ಕೆಲಸಗಾರ ಇದ್ದು ಅವ್ರ ಕಡೆಗೆ ನಾವು ಜೊತೆಗೆ ಸೇರಿ ಮಾಡ್ತಾ ಒಟ್ಟಿಗೆ ಮಾಡ್ತೀವಿ.
ಹಾಂ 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 ಹಾಂ. ಇಲ್ಲಿ ನೋಡೋಕೆ ತುಂಬಾ ಗಣಪತಿಗಳಿದಾವಲ್ಲ, ನೀವು ಎಷ್ಟು ಮಾಡ್ತೀರಾ ಒಂದು ಸೀಸನ್ ಅಲ್ಲಿ? ಅಂದ್ರೆ ಒಂದು ಚೌತಿ?
ಒಂದು 130 ಗಣಪತಿ, 130 ಆಗ್ತದೆ.
ಹಾಂ. ಎಲ್ಲ ಇಲ್ಲಿ ಲೋಕಲ್ಸ್ ಅಥವಾ ತುಂಬಾ ಹೊರಗಡೆಗೆಲ್ಲ ಕೊಡ್ತೀರಾ ನೀವು?
ಎಲ್ಲ ಹಳ್ಳಿ ಎಲ್ಲ ಹೊರಗಡೆ, ಈಗ ಜೋಗ, ಕಾರ್ಗಲ್ಲು, ಆ ಕಡೆ ಗೇರ್ಸೊಪ್ಪ, ಮಾಯಂಗುಂಡಿ, ಈ ಸುತ್ತಮುತ್ತ ಹಳ್ಳಿ ಎಲ್ಲ ಇಲ್ಲೇ ಹೋಗಿ
ಹಾಂ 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 ಹಾಂ.
ಸರ್, ಇದು ಪ್ರಿಪ್ರೇಷನ್ ಹೇಗಿರುತ್ತೆ? ಯಾವ ಮಣ್ಣು ಯೂಸ್ ಮಾಡ್ತೀರಾ?
ನಾವು
ಸ್ಟೆಪ್ ಬೈ ಸ್ಟೆಪ್ ಪ್ರಿಪ್ರೇಷನ್ ಹೇಗಿರುತ್ತೆ?
ಕೆರೆ ಮಣ್ಣೆ ತಂದು ಇದು ಮಾಡ್ತೀವಿ, ರೆಡಿ ಮಾಡಿ ಈಗ ಮಣ್ಣು ಕುಟ್ಟಿ ಹದ ಮಾಡಿ ಎಲ್ಲ ರೆಡಿ ಮಾಡಿ ಈಗ ಗಣಪತಿಯನ್ನು ರೆಡಿ ಮಾಡ್ತೀವಿ.
ಕೈಯಲ್ಲೇ ರೆಡಿ ಮಾಡೋದು?
ಕೈಯಲ್ಲೇ ರೆಡಿ ಮಾಡ್ತೀವಿ. ಮತ್ತು POP ಅದು ಇಲ್ಲ, ಎಲ್ಲ ಮಣ್ಣಿಂದೆ, ಎಲ್ಲ ಮಣ್ಣಿಂದೆ.
ಮಣ್ಣಿನ ಒಂದು ಮಿನಿಮಮ್ ಒಂದು ಗಣಪತಿ ಮಾಡ್ಲಿಕ್ಕೆ ನಿಮ್ಗೆ ಎಷ್ಟು ದಿನ ಟೈಮ್ ಬೇಕು?
ಒಂದು 5 ದಿವಸ ಬೇಕು ಒಂದು ಗಣಪತಿ ಮಾಡ್ತೀವಿ.
5 ದಿವಸ ಬೇಕು ಒಂದು ಗಣಪತಿ ಮಾಡ್ಲಿಕ್ಕೆ.
ಒಂದು ಗಣಪತಿ ಮಾಡ್ತೀವಿ. ಫಸ್ಟ್ ಫೌಂಡೇಶನ್ ಹಾಕಿದ ಫೌಂಡೇಶನಿಂದ ಸ್ವಲ್ಪ ಒಂದೇ ದಿವಸ ಮಾಡಕ್ಕೆ ಬರಲ್ಲ, ಒಂದು ಹಂತಕ್ಕೆ ಇದಾಗ್ತದೆ.
ಹಾಂ ಹಾಂ,
ಮತ್ತು ಅದು ದೊಡ್ಡವೆಲ್ಲ ಸ್ವಲ್ಪ ಲೇಟಾಗಿ ಒಂದು ಟೈಮ್ ಬೇಕಾಗಿತ್ತು.
ಟೈಮ್ ಬೇಕು
ಈ ಸಣ್ಣವರ ಹೆಂಗೆ ಮಾಡ್ತಾ ಹೋಗ್ತಾ ಅದು ಸಾಲು ಸಾಲು ಹೋಗ್ತಾ ಇರ್ತದೆ.
ಆಗುತ್ತೆ, ಬೇಗ ಬೇಗ. ಇವೆಲ್ಲ ಮಾಡಿ ಆದ್ಮೇಲೆ ಕೊನೆಗೆ ಕಲರಿಂಗ್ ಮಾಡೋದು.
ಹಾಂ ಹೌದು, ಫಸ್ಟ್ ಎಲ್ಲ ರೆಡಿ ಆದಮೇಲೆ ಫಿನಿಶಿಂಗ್ ಕೊಟ್ಟು ಲಾಸ್ಟಿಂಗ್.
ಸರಿ, ನಿಮ್ಮ ಹೆಸರು?
ನಮ್ಗೆ ಕೌಶಿಕ್ ಅಂತ.
ಕೌಶಿಕ್.
ಹಾಂ, ಸರಿ.
ಹೆಲ್ಪ್ ಮಾಡ್ತಾ ಇದ್ದೀರಾ. ಓಕೆ.
ಕಾಲೇಜ್ ರಜೆ ಇದ್ದಾಗೆಲ್ಲ ನಾನು.
ಹಾಂ. ಅಂದ್ರೆ ನೋಡಿ ನೋಡಿ ಕಲ್ತ್ಕೊಳ್ತೀರಾ ಅಥವಾ ಹೇಗೆ ಅಭ್ಯಾಸ ಆಗುತ್ತಾ ನಿಮಗೆ?
ಹಾಂ ಹಾಂ, ಈ ತಿಂಗಳ ಸೀಸನ್ ಅಲ್ಲ, ಫಸ್ಟಿಂದನೂ 3 ತಿಂಗಳು ಮಾಡ್ತಾ ಇರ್ತೀವಿ.
ಹಾಂ ಹಾಂ.
3 ತಿಂಗಳಿಂದನೂ ಹಂಗೆ ಅವ್ರ ಜೊತೆನೇ ಹೆಲ್ಪ್ ಮಾಡ್ತೀನಿ.
ಹೌದಾ? ಓಕೆ. ಅಂದ್ರೆ ಒಂದು ಗಣಪತಿ ಸೀಸನ್ನಿಗೆ
ಈಗ ಅದು ಒಂದು 2-3 ತಿಂಗಳು ಬೇಕೇ ಬೇಕು.
ಒಂದು ಗಣಪತಿ ಹಬ್ಬಕ್ಕಿಂತ 3 ತಿಂಗಳು ಮುಂಚೆಯಿಂದ ನೀವು ಶುರು ಮಾಡ್ತೀರಾ?
ನಾವು ಈಗ ಜುಲೈ ಜೂನ್ದ ಸ್ಟಾರ್ಟ್ ಮಾಡ್ತೀವಿ.
ಹಾಂ
ಈಗ ನಮ್ಮದು ಮೇ ಏಪ್ರಿಲಿಂದ ಮದುವೆ ಸೀಸನ್ ಬರುತ್ತೆ.
ಹಾಂ.
ಮದುವೆ ಮುಗಿಸ್ಕೊಂಡು ಈಗ ನಾವು ಈ ಕೆಲಸಕ್ಕೆ ಬಾಸಿಂಗ್ ಎಲ್ಲ ಮಾಡ್ತೀವಿ.
ಮದ್ವೆ ಟೈಮಲ್ಲಿ ಬಾಸಿಂಗ
ಬಾಸಿಂಗ, ಕಲ್ಲಿ ಮೂರ್ತಿಗಳು.
ಹಾಂ, ಓಕೆ. ಇದು ನಿಮ್ಗೆ ಅಕಸ್ಮಾತ್ ಈ ಗಣಪತಿ ಆರ್ಡರ್ ತಗೊಂಡು ಮಾಡೋದಾ ಅಥವಾ ಇಂತಿಷ್ಟು ಒಂದು ಬೇಕಾಗುತ್ತೆ ಅಂತ ಒಂದು ಅಂದಾಜು ಇರುತ್ತಾ ನಿಮಗೆ?
ಇದು ನಮ್ದು ಸಣ್ಣ ಮಾತ್ರ ನಮ್ಮ ಅಜ್ಜಿನ ಕಾಲದಿಂದ ಆರ್ಡರ್ ಇದ್ದಿದೆ, ಹಳೆ ಕಸ್ಟಮರ್.
ಹಾಂ, ಒಂದು ಹಳೆಯ ಕಸ್ಟಮರ್ಗಳು ಇರ್ತಾರೆ ಅಂದರೆ ನಿಮಗೆ. ಹ್ಞೂ
ಈಗ ದೊಡ್ಡವೆಲ್ಲ ಸಂಘದ ಸಾರ್ವಜನಿಕ ಗಣಪತಿ ಎಲ್ಲ ಅವೆಲ್ಲ ಆರ್ಡರ್ ಕೊಟ್ಟೆ ಮಾಡ್ತೀವಿ.
ಹಾಂ ಹಾಂ
ನಮಗೆ 4 ಅಡಿ ಬೇಕು, 5 ಅಡಿ ಬೇಕು ಎಲ್ಲ ಹೇಳ್ತಾರಲ್ಲ.
ಹಾಂ
ಮನೆ ಬಂದ್ಮೇಲೆ ನಾವು ಶುರು ಮಾಡ್ತೀವಿ ಹೇಳ್ತಾರೆ ಈ ಥರದ್ದು ನಮ್ಗೆ.
ಹಾಂ ಹಾಂ. ಅಂದರೆ ಕೆಲವರು ಸಿಂಹದ ಮೇಲೆ ಕೂತಿರೋ ಗಣಪತಿ ಹಾಗೆ ಹೇಳ್ತಾರ ಅಥವಾ ನಿಮಗೆ ಹೇಳ್ತಾರೆ?
ಹಾಂ ಹೌದು, ಆ ಟೈಪು ಸಿಂಹದ ಇಲ್ಲ ಅವರು ಹೇಳ್ತಾರೆ. ಹಾಂ, ಈಗ ಸಿಂಹದ ಮೇಲೆ ಮಾಡ್ರಿ ಅಂತಾರೆ, ಕೆಲವರು ಅಯ್ಯಪ್ಪದ ಟೈಪ್ ಮಾಡ್ರಿ ಅಂತಾರೆ.
ಹಾಂ ಹಾಂ ಹಾಂ
ಇವಾಗ ಡಿಸೈನ್ ಎಲ್ಲ ನೀವೇ ಇಮ್ಯಾಜಿನೇಷನ್ ಮಾಡಿ ಮಾಡೋದ ಹೇಗೆ ಅಂತ?
ನಾವು ನಮಗೆ ಅವ್ರು ಹೇಳ್ತಾರೆ ನಮಗೆ ಈ ಟೈಪ್, ಅವರೊಂದು ಪ್ರಿಂಟ್ ಕಾಪಿ ತೊಗೊಂಡ್ಬರ್ತಾರೆ, ಈ ಮಾಡಲ್ ಆಗ್ಬೇಕಂತ ಆ ಟೈಪ್ ಮಾಡ್ಕೊಡ್ತೀವಿ.
ಹಾಂ
ನೀವು ಒಂದ್ರಲ್ಲಿ ಯಾವ್ದು ಹೈಯೆಸ್ಟ್ ಗಣಪತಿ ಮಾಡಿದ್ರು, ತುಂಬಾ ಎತ್ತರದ್ದು, ವಿಶೇಷವಾಗಿದ್ದು ಅಂತ?
ತುಂಬ ಎತ್ತರ 4.5 ವಿಶೇಷ ಈ ಶಿಲಾಘಟ್ಟ ಗಣಪತಿ ಜಾಸ್ತಿ.
ಹ್ಞೂ.
ಮತ್ತು ಈಗ ಒಂದೊಂದು ಟೈಪ್ ಈಗ
ಅವೆಲ್ಲ ಮನೆಗಳಿಗಿಂತ ಸಂಘ ಸಂಸ್ಥೆಗಳಿಗೆ ಹೋಗೋದು ಜಾಸ್ತಿ ಅವು ದೊಡ್ಡ ದೊಡ್ಡ ಗಣಪತಿಗಳು.
ಹೌದೌದು. ಹಾಂ, ದೊಡ್ಡ
ಮತ್ತೆ ನಿಮ್ಗೆ ಇದು ಇಷ್ಟು ಗಣಪತಿಗಳು ಮಾಡೋದಕ್ಕೆ ಎಷ್ಟು ಜನ ವರ್ಕರ್ಸ್ ಬೇಕಾಗುತ್ತೆ ನಿಮಗೆ?
ಒಂದು 4-5 ಜನ ಬೇಕಾಗುತ್ತೆ.
ನಾಲ್ಕೈದು ಜನ ಬೇಕಾಗುತ್ತೆ.
ಇವರು ನಮ್ಮ ಸಣ್ಣ ವಯಸ್ಸಿಂದ ಬರ್ತಾರೆ ಕೆಲಸಗಾರರು.
ಹಾಂ, ಇದು ನಿಮ್ಮದು ಸೀಸನ್ ವೈಸ್ ಕೆಲಸ ಅಲ್ಲ?
ಹಾಂ, ಸೀಸನ್ ಚೌತಿ ಸೀಸನ್ ಮಾಡ್ತಾರೆ.
ಓಕೆ. ಹಾಂ, ಓಕೆ. ಉಳಿದಿದ್ದ ಸೀಸನಲ್ಲಿ ನೀವು ಮದುವೆ ಬಾಸಿಂಗಗಳು, ಕಲ್ಲಿನ ಮೂರ್ತಿಗಳು.
ಮಧ್ಯ ಬಸ್ಸಿಗ ಮತ್ತು ಈಗ ಔಷಧಿ, ಈ ನಾಟಿ ಔಷಧಿ ಕೊಡೋದು, ಜಾಂಡೀಸಿಗೆ ಅವೆಲ್ಲ ಬರ್ತದೆ.
ಹ್ಞೂ ಹ್ಞೂ. ಭಾಳ ಖುಷಿಪಟ್ಟು ಮಾಡಬೇಕಾಗಿರೋ ಕೆಲಸನೇ ಅಲ್ಲ, ಅಂದರೆ ತುಂಬ ಒಟ್ರಾಶಿ ಮಾಡೋಕ್ಕಾಗಲ್ಲ.
ಹೌದು, ಇಲ್ಲ ಇಲ್ಲ, ಸೇಮ್ ಇದು ಟೈಪ್ ಮಾಡ್ಕೊಂಡು ಅದು ನೇಮ ಹೆಂಗಿದೆ ಹಂಗೆ ಮಾಡ್ತಾವೆ.
ಹ್ಞೂ. ಹಾಂ, ಇದಕ್ಕೊಂದು ಜೀವ ತುಂಬೋದು ಅಂದರೆ ಒಂದು ಅಂದರೆ ಲಾಸ್ಟ್ ಫಿನಿಶಿಂಗ್ ಅನ್ನೋದೇ ದೊಡ್ಡ ದೊಡ್ಡ.
ಲಾಸ್ಟ್ ಫಿನಿಶಿಂಗ್ ಎಲ್ಲ ಫೈನಲ್ ಆಗುತ್ತೆ. ನಾವು ಜೀವಕಾಲ ತುಂಬಕ್ಕೆ ಲಾಸ್ಟಿಗೆ ಕೊಡ್ಬೇಕಾರೆ ಜೀವಕಾಲ ತುಂಬ ಕೊಟ್ಕೊಡ್ತೀವಿ.
ಹಾಂ ಸರ್, ಇದು ಪರಿಸರ ಗಣಪತಿ ಅಂತ ಹೇಳ್ತಾರಲ್ಲ, ಎಲ್ಲರೂ ಇಷ್ಟಪಡ್ತಾರ ಪರಿಸರ ಅಂದರೆ ಚಂದ ಚಂದ ಕಲ್ಲರ್ ಕಲ್ಲರ್ ಆಗೇ ಇರಬೇಕು ಅಂತ ಜನ.
ಹಾಂ ಹಾಂ ಹಾಂ, ಇಷ್ಟಪಡ್ತಾರೆ. ಈಗ ಮಣ್ಣಿನ ಕಲರ್ ನಾವು ಏನು ಮಾಡ್ತೀವಿ, ಪೇಂಟ್ ಮಾಡಲ್ಲ, ಅದಕ್ಕೆ ಫುಲ್ಲು ಗೋಲ್ಡನ್ ಹೊಡಿತೀವಿ, ಗೋಲ್ಡ್ ಕೊಟ್ಟು ಜೀವಕಾಲ ತುಂಬ್ತೀವಿ.
ಹಾಂ,
ಅದು ಪರಿಸರ ಗಣಪತಿ.
ಅದು ಹೇಗೆ ನಿಮ್ಗೆ ರೆಸ್ಪಾನ್ಸ್ ಹೇಗಿದೆ? ಅದು ಅದೇ ಜಾಸ್ತಿ ಬೇಕು ಅಂತಾರ ಅಥವಾ ನಮಗೆ?
ಇಲ್ಲ, ಕೆಲವರು ಒಬ್ಬೊಬ್ರು ಕೇಳ್ತಾರೆ, ಒಂದು 10 ಜನ ಇದ್ದಾರೆ, ಅದಕ್ಕೆ ಮಣ್ಣಿನ ಗಣಪತಿ ಬೇಕು, ಪರಿಸರ ಗಣಪತಿ.
ಹಾಂ ಹಾಂ,
ಅದೇ ಪ್ರಿಫರೆನ್ಸ್ ಮಾಡ್ತಾರೆ.
ಹಾಂ ಹೌದು, ಇವೆಲ್ಲ ಪರಿಸರ ಗಣಪತಿ.
ಅದೇ ಪ್ರಿಫರೆನ್ಸ್ ಮಾಡ್ತಾರೆ. ಹಾಂ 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 ಹಾಂ.
ಅದು ಫೋಟೋ ಕೊಡ್ತಾರಲ್ಲ, ಅದು ಆ ಟೈಪ್ ಮಾಡ್ತಾರೆ.
ಅದು ಫೋಟೋ ಅವ್ರು ಕೊಟ್ಟಿರ್ತಾರೆ ಹಿಂಗೆ ಬೇಕು ಅಂತ ರೆಫರೆನ್ಸ್.
ಹಾಂ, ಫೋಟೋ ಕಟ್ತಾರೆ, ಅದು ಅದೇ ಟೈಪ್ ಮಾಡ್ತಾರೆ.
ಹಾಂ, ಓಕೆ. ಇದೆಲ್ಲ ನಿಮಗೆ ಪೇಂಟ್ ಆಗಬೇಕಾಗಿರೋಂಥ ಗಣಪತಿಗಳು.
ಹೌದು, ಹಾಂ, ಇವೆಲ್ಲ ಪೇಂಟ್ ಆಗ್ಬೇಕು.
ಹಾಂ ಸರ್, ಇದು ನೀವು ಗಣಪತಿ ಇಷ್ಟು ಎತ್ತರ ಮಾಡಬೇಕು ಅಂತಂದ್ರೆ ಇದಕ್ಕೆ ಮಣ್ಣಿನ ಒಂದು ಹದ ಎಲ್ಲ ಹೇಗೆ ಮಾಡ್ಕೊಳ್ತೀರಾ?
ನಾವು ಮಣ್ಣು ಫಸ್ಟಿಗೆ ಫೌಂಡೇಶನ್ ಹಾಕೊಂತೀವಿ, ಈ ಕತ್ತ ಹಾಕಿ ಮಿಕ್ಸ್ ಮಾಡಿ ಅವಾಗ ನಾವು ಪಿಲ್ಲರ್ ಎಬ್ಸ್ಕೊಂತೀವಿ.
ಹಾಂ ಹಾಂ ಹಾಂ
ಈಗ ಎಷ್ಟು ಹಂತ, ಒಂದು 2 ಅಡಿ ಹಂತಕ್ಕೆ ಒಂದು ಪಿಲ್ಲರ್ ಹಾಕ್ತೀವಿ.
ಹಾಂ
ಅದು ಸೆಟ್ ಆಗೋ ತನಕ ಕಡೆಗೆ ಒಂದು ದಿವಸ ಏರ್ಸಕ್ಕೆ ಬರೋದಿಲ್ಲ, ಒಂದು ದಿವಸ
ಹಾಂ.
ಇದು ಮನೆ ಫೌಂಡೇಶನ್ ಹಾಕ್ತೀವೋ ಹಾಗೆ ಫೌಂಡೇಶನ್.
ಹಾಂ, ಅದು ಹಾಗೆ ಹೌದು.
ಸರಿ. ಹಾಂ ಹಾಂ, ಗಟ್ಟಿ ಆಗ್ಬೇಕು.
ಫೌಂಡೇಶನ್ ರೆಡಿ ಆದಮೇಲೆ ಪಿಲ್ಲರ್ ಗಟ್ಟಿ ಹಾಕಲ್ಲ, ಗಟ್ಟಿ ಆದ್ಮೇಲೆ ನಾವು ಎಲ್ಲ ರೆಡಿ ಮಾಡ್ಕೊಂತ ಹೋಗ್ತೀವಿ.
ಹಾಂ, ಇದೆಲ್ಲ ನೀವು ಒಬ್ಬರೇ ಮಾಡೋದಂತಂದ್ರೆ ಒಬ್ಬರೇ ಮಾಡೋದು?
ಹಾಂ, ಇದು ನಾವು ಹ್ಞೂ
ಇಷ್ಟು ದೊಡ್ಡದು ಅಂದ್ರೆ ಎರಡು ಮೂರು ಜನ ಸೇರಿ ಮಾಡಬೇಕು ಅಂದ್ರೆ ಹಾಗೆ
ಇಲ್ಲ ಇಲ್ಲ, ಕೆಲಸಗಾರರು ಇರ್ತಾರೆ ಜೊತೆಗೆ, ಅವರೆಲ್ಲ ಹೆಲ್ಪ್ ಮಾಡ್ತಾರೆ.
ಇರ್ತಾರೆ. ಹಾಂ ಹಾಂ, ಓಕೆ. ಇದು ಕಡೆಗೆ ಪೇಂಟಿಂಗಿಗೆ ಹೋಗುತ್ತೆ, ಪೇಂಟಿಂಗ್ ಮಾಡಿ.
ಹಾಂ, ಪೇಂಟಿಂಗ್ ಕಳಿಸ್
ಹಾಂ, ಇದು ಪೇಂಟಿಂಗಿಗೆಲ್ಲ ನೀವು ಹೆಂಗೆ, ಅದು ಪೇಂಟ್ ಎಲ್ಲ ಹೇಗೆ, chemical full chemical, water painting, water painting
chemical ಅಲ್ಲ, ಇದು ವಾಟರ್ ಪೇಂಟಿಂಗ್ ಎಲ್ಲ ವಾಟರ್. ಈಗ ನೀರು ಹಾಕಿದ್ದು ಏನಾಗುತ್ತೆ?
ಏನಾಗೋದಿಲ್ಲ. ಹಾಂ, ನೀರು ಸ್ವಚ್ಛವಾಗಿ ಇರುತ್ತೆ, ಏನು ತೊಂದರೆ ಇಲ್ಲ.
ಹೌದು, ಮುಂಚೆ ಅವಾಗ ಅವಾಗ ಪೇಂಟಿಂಗ್ ಇದ್ರದ್ದು ವಾಟರ್ ಇದು ಏಷ್ಯನ್ ಪೇಂಟ್ ಮಾಡ್ತಿದ್ದೆ ಅವಾಗ,
ಹಾಂ, ಓಕೆ.
ಅದು ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ ಪೇಂಟ್.
ಹಾಂ, ಇದೆಲ್ಲ ಭಾಳ ಚಂದವಾಗಿ ಬಂದಿದೆ ಸರ್, ನೋಡೋಕ್ಕೆ ಖುಷಿ ಆಗುತ್ತೆ. ಇವೆಲ್ಲ ಇಲ್ಲಿ ಲೋಕಲ್ ಸಂಘ ಸಂಸ್ಥೆಗಳಿಗೆ ಅಥವಾ ಈ ರಿಕ್ಷಾ ಚಾಲಕರದ್ದು.
ಇದು ಇಲ್ಲ, ಜೋಗ ಕಾರ್ಗಲ್ಲು ಆ ಸೈಡೆಲ್ಲ ಹೋಗ್ತಾರೆ.
ಹಾಂ ಹಾಂ
ಈಗ ನಮ್ಮ ತಾವು ದಂಡ ಹೋಗ್ತಾರೆ, ಒಂದು 2-3 ಗಣಪತಿ ಮಾಡ್ತಾರೆ, ಈಗ ಇಡ್ತಾರೆ, ಎಲ್ಲ ಇಲ್ಲೇ ತಗೊಂಡ್ಬರ್ತಾರೆ.
ಹಾಂ ಹ್ಞೂ. ಇದು ತಗೊಂಡು ಹೋಗ್ಬೇಕಾದ್ರೆ ನಿಮ್ಮನ್ನ ಹೇಗೆ ತಗೊಂಡು ಹೋಗ್ತಾರೆ? ನಿಮ್ಗೆ ಈಗ ನೀವು ಮಾಡಿರೋ ಗಣಪತಿಗಳು ಇವುಗಳ ನಿಮ್ಗೆ ಮಾಡ್ಕೊಡ್ಬೇಕಾದ್ರೆ ನಿಮ್ಗೆ ಹೇಗೆ ಅನ್ಸುತ್ತೆ?
ಹಾಂ,
ಅಂದ್ರೆ ಬೇಜಾರಾಗುತ್ತಾ ಅಥವಾ ಹೇಗೆ? ಖುಷಿಯಿಂದ
ಅದೇ ಅದೇ ಈಗ ಎಲ್ಲ ಖಾಲಿ ಆದ್ಮೇಲೆ ನಮಗೆ ಒಂಚೂರು ಮನ್ಸಿಗೆ ಬೇಜಾರಾಗುತ್ತೆ.
ಬೇಜಾರಾಗುತ್ತೆ. ಓಕೆ
ಗಣಪತಿ ಕೂರ್ಸಲ್ಲಿ ನೀವು ಹೋಗಿ ನೋಡ್ಕೊ ಬರ್ತೀರಾ ನಮ್ ಗಣಪತಿ ಹೇಗಿದೆ ಅಂತ?
ಹಾಂ, ನೋಡ್ಕೊಂಡ್ಬರ್ತೀವಿ. ಹಾಂ, ನಮ್ಮ ಗಣಪತಿ ಅದೇ ಮನೆ ಮೇಲೆ ಕುಂತಿತ್ತು, ಮನೆ ಮೇಲೆ ಕುಂತಿತ್ತು.
ಓಕೆ. ಹಾಂ,
ಇದು ಅದು ಸಿಂಹಾಸನ ಮೇಲೆ ಕುಂತಿತ್ತು, ಇದು ಸಿಂಹದ ಮೇಲೆ ಕುಂತಿತ್ತು,
ಇದು ಹಾಂ ಹಾಂ, ಓಕೆ.
ಇದು ಎಲ್ಲ ಪಾಣಿಪೇಟೆ ಮೇಲೆ ಕುಂತಿತ್ತು,
ಹಾಂ, ಇದು
ಇದು ಗರುಡ ಮೇಲೆ ಕುಂತಿತ್ತು. ಹಾಂ, ನಮ್ಮ ತಂದೆಯವರು ಮಧುಸೂದನ್ ಅಂತ.
ಅದು ನಿಮ್ಮ ತಂದೆಯವರಾ? ಹಾಂ, ಅವರು ಕೂಡ ಮುಂಚೆ
ಅವ್ರ ಮುಂಚೆ ಅವ್ರ ತಂದೆಯಿಂದಲೇ ಮಾಡ್ತಾರೆ.
ಹಾಂ ಇದೇ ಕೆಲಸಗಳನ್ನು ಮಾಡ್ತಾ ಇದ್ರು.
ಮುಂಚೆ ಜಮೀನೆಲ್ಲ ಗದ್ದೆಗೆ ಕೆಲಸ ಮಾಡ್ಕೊಂಡು ಇತ್ಲ ಬರ್ತಿದ್ರು ಪೇಟೆಗೆ.
ಹಾಂ ಹಾಂ ಹಾಂ.
ಸರ್, ಎಲ್ಲಾ ದೇವರಿಗೂ ಅವ್ರದ್ದೇ ಆದ ಒಂದು ರೂಪುರೇಷೆಗಳಿರುತ್ತೆ, ಛಾಯೆಗಳಿರುತ್ತೆ.
ಹೌದು
ಆದ್ರೆ ಗಣಪತಿಗೆ ಮಾತ್ರ ಭಕ್ತರು ಇಷ್ಟಪಟ್ಟ ಹಾಗೆ ರೂಪ ಕೊಡಿಸ್ತಾರೆ.
ಹೌದು, ಶಂಕರ್ ಮೇಲೆ ಕುಂತಿದ್ದು ಮಾಡ್ತೇವೆ, ಮಾಡ್ಬೇಕು ಅಂತಾರೆ, ಆ ಟೈಪು ಮಾಡ್ತೀವಿ.
ಅದೇ
ಮತ್ತೆ ಅಯ್ಯಪ್ಪಂದು, ಮತ್ತೆ ಡಮರ್ ಮೇಲೆ ಕುಂತಿತ್ತು, ಅದು ಆ ಟೈಪು
ಅದೇ ಭಕ್ತರಿಗೆ ಯಾವ ತರ ಇಷ್ಟ ಬೇಕೋ ಆ ತರದಲ್ಲಿ ಗಣಪತಿ ಮಾಡ್ಬೋದು.
ಆ ಮಾಡೋದು ಮಾಡ್ಕೊಡ್ತೀವಿ.
ಗಣಪತಿ ಒಂದೇ ಅನ್ಸುತ್ತಲ್ಲ, ಆ ತರ ಯಾವ ರೂಪ ಬೇಕಾದ್ರೂ ಕೊಟ್ಟು ಗಣಪತಿ.
ಈಗ ಗಣಪತಿ ಶೋ ಗಣಪತಿ ಇರ್ತಾರೆ ಇದ್ರ ಕಡೆ, ಅದು ಒಂದು ನಿತ್ಯ ಪೂಜೆಗೆ ಒಂದು ಸಣ್ಣ ಸಣ್ಣ ಗಣಪತಿ ಇರ್ತಾರೆ.
ಸಣ್ಣ ಗಣಪತಿ. ಬೇರೆ ಯಾವ ದೇವರಿಗೂ ಆ ತರದ್ದಿಲ್ಲ. ಆದ್ರೆ ಗಣಪತಿಗೆ ಮಾತ್ರ ಒಂದು ಇಷ್ಟ ಬಂದ ಹಾಗೆ ಒಂದು ರೂಪ ಕೊಡುವಂತಂದೊಂದು ಇದಿದೆ.
ಇಲ್ಲ, ಆ ಗಣಪತಿ ಮಾತ್ರ ವಿಶೇಷ ಗಣಪತಿ. ಇವೆಲ್ಲ ಪರಿಸರ ಗಣಪತಿ ಪರಿಸರ.
ಪರಿಸರ ಗಣಪತಿ ಜನರು ಇಷ್ಟನ್ನೇ ಇಷ್ಟಪಡ್ತಾರೆ, ಅಂದ್ರೆ ಇಷ್ಟೇ ಸಾಕು ಅಂತ ಅಥವಾ
ಇಷ್ಟೇ ಸಾಕು ಅಂತ ಕೆಲವು ಅದು ಸಣ್ಣ ಸೈಜ್ ಬೇಕು ಅಂತಾರೆ.
ಇದಕ್ಕೆ ಕಲ್ಲರಿಂಗೇ ಬೇಡ ಅಂತ ಹೀಗೆ
ಕಲರ್ ಬರೀ ಗೋಲ್ಡ್ ಅಂತ ಹೊಡ್ಕೊಡಿ ಅಂತ, ಗೋಲ್ಡು ಮತ್ತೆ ಜೀವಕಾಳು ತುಂಬಿಕೊಡ್ರಿ ಅಷ್ಟೆ.
ಈ ಥರ. ಹ್ಞೂ, ಓಕೆ. ಇದು ಫೈನಲ್ ಆಗ್ಬಿಡುತ್ತೆ ಇಷ್ಟು.
ಹಾಂ, ಫೈನಲ್ ಫೈನಲ್.
ಇದಕ್ಕೆ ನಿಮ್ಮ ಪೇಂಟಿಂಗ್ ಕೆಲಸ ಒಂದು ಉಳಿಯುತ್ತೆ ನಿಮಗೆ.
ಹಾಂ, ಪೇಂಟಿಂಗ್ ಹೆಸರು ಉಳಿಯುತ್ತೆ.
ಹ್ಞೂ,
ನಾವೀಗ ತಾಳ್ಗುಪ್ಪದಲ್ಲಿ ಒಂದ್ ಕಡೆ ಹೇಗ್ ಮಾಡ್ತಾರೆ ಗಣಪತಿನ ಅಂತ ನೋಡ್ಕೊಂಡ್ ಬಂದ್ವಿ. ಅವ್ರ ರೆಫರೆನ್ಸ್ ಮೇಲೆನೆ ಇನ್ನೊಂದ್ ಕಡೆ ಬಂದಿದೀವಿ. ಇಲ್ಲಿ ಹೇಗ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ.
ನಿಮ್ಮ ಬಗ್ಗೆ ಒಂಚೂರು ಹೇಳಿ, ಎಲ್ಲಿಂದ ಹೆಂಗೆ?
ಮೂಲತಃ ಹೊಂಕೇರಿಯವರು.
ಹಾ.
ನಮ್ಮ ತಂದೆಯವರು ಸುಬ್ರಹ್ಮಣ್ಯಪ್ಪ ಗುಡಿಗಾರ, ಅವ್ರ ಮಕ್ಕಳು ಗಣಪತಿ ಗುಡಿಗಾರ, ಅವ್ರ ಮೊಮ್ಮಕ್ಕಳು ನಾವು.
ಹಾ. ಹಾ. ನೀವು ಮೊಮ್ಮಕ್ಕಳು?
ಹಾಂ, ಮೊಮ್ಮಕ್ಕಳು.
ಹಾ.
ಸುಮಾರು ಪರಂಪರೆ ಒಂದು 100 ವರ್ಷ,
ಎಷ್ಟು ವರ್ಷದಿಂದ ನೀವು ಇದನ್ನ ಮಾಡ್ತಾನೆ ಬರ್ತಾ ಇದ್ದೀರಿ?
ಒಂದು 100 ವರ್ಷದ ಮೇಲಾಯ್ತು ಈಗ ಮಾಡೋದು.
ಹಾ.
ಅಂದ್ರೆ ಪರಂಪರೆ ಅದು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದೆ ಅದು.
ಪರಂಪರಾ. ಹಾ.
ಹಾಗಾಗಿ ಈಗ ನಮ್ಮ ಪೀಳಿಗೆ ನಮ್ಗೆ ನಾವು ಮಾಡ್ತಾ ಇದೀವಿ.
ನೀವು ನಿಮ್ಮ ತಂದೆಯವರಿಂದಾನೇ ಕಲ್ತಿರೋದಾ ಇದೆಷ್ಟನ್ನು?
ಹಾ, ತಂದೆಯವರಿಂದನೇ ಕಲ್ತಿದ್ದಾರೆ.
ಅಷ್ಟನ್ನು ಕಲ್ತಿ ನೀವು ಒಬ್ಬರೇ ಮಾಡ್ತಾ ಇದ್ದೀರಾ ಇದನ್ನ?
ಹಾ, ನಾವು ಮತ್ತೆ ನಮ್ಮ ಬ್ರದರ್ ಒಬ್ಬ ಇದ್ದಾರೆ, ನಮ್ಮ ದೊಡ್ಡಪ್ಪನ ಮಗ ತಾಳಗುಪ್ಪದಲ್ಲಿ, ಅವರು ಮಾಡ್ತಾರೆ, ನಾವು ಮಾಡ್ತೀವಿ.
ಹಾ. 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 ಹಾ.
ಹೀಗೆ.
ಸುಮಾರು ಎಷ್ಟು ಗಣಪತಿಯವರೆಗೆ ಮಾಡ್ತೀರಿ ನೀವು?
ನಮ್ದೊಂದು 110 ಗಣಪತಿ ಆಗುತ್ತೆ.
ಯಾವ ಇಲ್ಲಿ ಸುತ್ತಮುತ್ತಲಿನ ಎಲ್ಲ ಅಂದ್ರೆ ಈಗ
ಹಾ, ಇಲ್ಲಿ ಹಳ್ಳಿ ಬರುತ್ತಲ್ಲ, ಈ ಸುಮಾರು ಹಳ್ಳಿ ಎಲ್ಲ ಬರುತ್ತೆ.
ಹಾ. ಹಾ.
ಇದೆಲ್ಲ ನಾವು
ಎಷ್ಟು ದಿವಸದ ಮುಂಚೆ ನಿಮ್ಗೆ ಆರ್ಡರ್ ಕೊಡ್ತಾರೆ?
1-1.5 ತಿಂಗಳ ಹಿಂದೆನೆ ಮುಂಚೆನೆ ಆರ್ಡರ್ ಕೊಡ್ಬೇಕು.
ಮುಂಚೆನೆ ಆರ್ಡರ್ ಕೊಡಬೇಕು. ಕೊಡಬೇಕು. ಹಾಗೂ ಮನೆಗಳಿಗೂ ಮಾಡ್ತೀರಿ?
ಹಾ, ಮನೆಗಳಿಗೂ ಮಾಡ್ತೀವಿ.
ಹಾ, ಸಾರ್ವಜನಿಕ ಗಣೇಶೋತ್ಸವ ಅಲ್ಲದೆ ಮನೆಗಳಿಗೂ ನೀವು ಕೊಡ್ತೀರಿ.
ಹಾ, ಎರಡನ್ನೂ ಕೊಡ್ತೀವಿ.
ಬಣ್ಣವನ್ನು ಯಾವ್ಯಾವ್ದು ಯೂಸ್ ಮಾಡ್ತೀರಿ ಮತ್ತೆ?
ಇದು ಕಲರ್, ಕಲರ್ಲೆಸ್ ಗಣಪತಿ. ಮತ್ತೆ ಈಗ ಆಲ್ರೆಡಿ ವಾಟರ್ ಕಲರ್, ಅಂದ್ರೆ ಆಯಿಲ್ ಬೇಸ್ ಇಲ್ಲ, ವಾಟರ್ ಪರಿಸರ ಸ್ನೇಹಿ ಗಣಪತಿ ಕರುವಂಥದ್ದು.
ಹಾ. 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 ವಾಟರ್ ಕಲರ್ ಅಂದ್ರೆ ನೀರಿನಲ್ಲಿ ಕರಗುವಂತ ಕಲರ್ ಬಣ್ಣವನ್ನು ಉಪಯೋಗಿಸ್ತೀರಿ.
ಹೌದು, ಉಪಯೋಗಿಸ್ತೀವಿ, ಹಾಗೆ ಉಪಯೋಗಿಸ್ತೀವಿ.
ಹಾ, ಪರಿಸರಕ್ಕೆ ಹಾನಿ ಆಗದಂತ ಬಣ್ಣಗಳನ್ನು ಉಪಯೋಗಿಸ್ತೀರಿ. ಹಾ.
ಯಾಕಂದ್ರೆ ಅವಾಗೆಲ್ಲ ಆಯಿಲ್ ಪೇಂಟ್ ಇತ್ತು, ಈಗ ಅದೆಲ್ಲ ಬ್ಯಾನ್ ಆಗಿದೆ.
ಹಾ.
POP ಮಾಡ್ತಿದ್ರು, ಅದನ್ನು ಬ್ಯಾನ್ ಮಾಡಿದ್ರು ಈಗ.
ಹೌದು, ಮಾಡ್ತಿದ್ರು. ಹಾ.
ಅದಕ್ಕೆ ಮಣ್ಣಿ, ಪ್ಯೂರ್ ಮಣ್ಣಿದು. ಹಾ, ಪ್ಯೂರ್, ಹೌದು ಹೌದು.
ಪ್ಯೂರ್ ಮಣ್ಣಿಂದ ಮಾಡ್ತಿದ್ರು. ಹಾ, ಮಣ್ಣನ್ನ ನೀವು ಎಲ್ಲಿಂದ ತರಿಸ್ತೀರಿ ಸಾಮಾನ್ಯ?
ಇಲ್ಲಿ ಹೆಚ್ಚಾಗಿ ಸಿದ್ದಾಪುರದಿಂದ ಹೇರೂರು, ಅಲ್ಲಿಂದ ಲೋಡ್, ಒಂದು ಟಿಪ್ಪರ್ ಲೋಡಲ್ಲಿ
ಹಾ. ಹಾ, ಮಣ್ಣುಗಳನ್ನ ತರಿಸ್ಕೊಂಡು ಮಾಡ್ತೀರಿ.
ಮಾಡ್ತೀವಿ.
ಈ ಕಲರ್ಲೆಸ್ಸು ಮಾಡ್ಕೊಡ್ತೀರಿ.
ಹಾ, ಕಲರ್ಲೆಸ್ ಮಾಡ್ತೀವಿ.
ಅವರ ಬೇಡಿಕೆಯ ತಕ್ಕಂತೆ ನೀವು ಮಾಡ್ತೀರಿ, ಏನೇನ್ ಬೇಡಿಕೆ ಇದೆ ಅಂತ.
ಹೌದೌದು. ಹಾ, ಮತ್ತೆ
ಹಾ, ಸಾಮಾನ್ಯವಾಗಿ ಯಾವ ಸೈಜಿಂದ ಯಾವ ಸೈಜ್ವರೆಗೆ ಮಾಡ್ತೀರಿ ನೀವು?
ಒಂದು 9 ಇಂಚಿಂದ ಒಂದು 6 ಅಡಿ ತನಕ ಮಾಡ್ತೀವಿ.
6 ಅಡಿವರೆಗೂ ಮಾಡ್ತೀರಿ.
ಹೌದು ಹೌದು, ಬೇಡಿಕೆ ತಕ್ಕಂತೆ.
ಬೇಡಿಕೆಯ ತಕ್ಕಂತೆ ಏನು ಹೇಳ್ತಾರೋ ಆ ಥರ.
ಹಾ, ಮತ್ತೆ ವೆರೈಟಿ ಸ್ವಲ್ಪ ಅವರಿಗೆ ಯಾವ್ಯಾವ್ದು ವೆರೈಟಿ ಬೇಕಾಗತ್ತೆ ಆ ಥರ ವೆರೈಟಿ ಮಾಡ್ತೀವಿ.
ಹಾ. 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 ಮತ್ತೆ ಬಣ್ಣಗಳನ್ನ ನೀವೇ ಸೆಲೆಕ್ಟ್ ಮಾಡ್ತೀರೋ ಅಥವಾ ಅವರು ಸೆಲೆಕ್ಟ್ ಮಾಡ್ತಾರೋ?
ಅಲ್ಲ, ಅವರು ಹೇಳ್ತಾರೆ ಈ ತರ ಕಲರ್ ಬೇಕಾಗತ್ತೆ, ಕೆಂಪು ಇರಲಿ, ಮತ್ತೆ ಗುಲಾಬಿ ಶೇಡಿಂಗ್ ಬೇಕಾಗತ್ತೆ, ಆರೆಂಜ್ ಶೇಡಿಂಗ್.
ಹ್ಮ್. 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 ಹೆಚ್ಚು ಪ್ರಚಲಿತದಲ್ಲಿರ್ತಕ್ಕಂಥ ಕಲರ್ ಯಾವುದು ನೀವು ಹೆಚ್ಚು ಬಳಸ್ತಂಥದ್ದು ಅಂದ್ರೆ?
ನಾವು ಹೆಚ್ಚಾಗಿ ಪರ್ಲ್ ಮಿಕ್ಸ್ ಶೇಡ್ ಆರೆಂಜ್ ಇದನ್ನ ಜಾಸ್ತಿ ಯೂಸ್ ಮಾಡ್ತೀವಿ.
ಹ್ಮ್. ಹ್ಮ್.
ಅಂದ್ರೆ ಸ್ವಲ್ಪ ಶೈನಿಂಗ್ ಇರುತ್ತೆ, ಶೈನಿಂಗ್ ಇರುತ್ತೆ, ಚೆನ್ನಾಗಿ ಜನ ಲೈಕ್ ಮಾಡ್ತಾರೆ.
ಜನ ಇಷ್ಟಪಡ್ತಾರೆ ಆ ತರದನ್ನ, ಜನ ಆ ತರದ್ದು ಇಷ್ಟಪಡ್ತಾರೆ.
ಹೌದು.
ಹ್ಮ್. ಬಣ್ಣಗಳು ಇಲ್ಲದಂತ ಗಣಪತಿಗಳನ್ನು ಮಾಡ್ತೀರಿ, ಅದನ್ನು ತಗೊಂಡೋಗ್ತಾರೆ.
ಹಾ, ಮಾಡ್ತೀವಿ ಮಾಡ್ತೀವಿ. ಅದು ತಗೊಳ್ಳಿ.
ಹ್ಮ್.
ಇದೆ ಸುಮಾರು ಇದೆ ಒಂದು 10-15 ಇದೆ.
ಹ್ಮ್. ಒಂದು ಗಣಪತಿ ಮಾಡ್ಲಿಕ್ಕೆ ನಿಮ್ಗೆ ಎಷ್ಟು ಕಾಲಾವಕಾಶ ಬೇಕು?
ಒಂದು ಸಣ್ಣದಾದ್ರೆ ನಾವು ಒಂದು 2.5 ತಾಸು ಬೇಕಾಗತ್ತೆ.
ಹಾ.
2.5 ತಾಸು ಬೇಕು ಸಣ್ಣದಾದ್ರೆ.
ಹಾ.
ದೊಡ್ಡದಾದ್ರೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ತೀವಿ. ಇವತ್ತು ಸ್ವಲ್ಪ ಮೆತ್ಕೊಂಡು ನಾಳೆ ಮತ್ತೆ ಅದನ್ನ ಫಿನಿಶ್ ಮಾಡೋದು, ಒಂದೇ ಸಲ ಮಾಡೋಕ್ಕಾಗಲ್ಲ.
ಹಾ. ಹ್ಮ್. ಹ್ಮ್. ಮಣ್ಣು ಹಸಿ ಇದ್ದಾಗ ಪೂರ್ತಿ ಗಣಪತಿಯನ್ನು ಮುಗಿಸ್ಬೋದಾ?
ಸಣ್ಣದು ಮುಗಿಸ್ಬೋದು, ಅದೇ ದೊಡ್ಡದಾಗಲ್ಲ, ಆಗಲ್ಲ, ಹಂತ ಹಂತವಾಗಿ ಮಾಡ್ಬೇಕು.
ಒಂದು ಮುಗಿಸ್ಬೋದು, ದೊಡ್ಡದಾಗಲ್ಲ, ಹಂತ ಹಂತವಾಗಿ ಮಾಡ್ತೀರಿ. ನಿಮ್ಮ ಈಗ ಗಣಪತಿಯನ್ನ ತಗೊಂಡು ಹೋಗೋರು ಯಾವ ಪದ್ಧತಿ ಇದೆ ನಿಮ್ಮಲ್ಲಿ?
ಹಾ, ಪದ್ಧತಿ ಇದೆ ಸರ್.
ಹಾ, ಅದಕ್ಕೊಂದು ಪದ್ಧತಿ ಅಂತ ಇರುತ್ತೆ.
ಯಾಕಂದ್ರೆ ಹೌದು ಹೌದು ಹೌದು
ಸಾಮಾನ್ಯವಾಗಿ ಒಂದು ಸಾಂಪ್ರದಾಯಿಕವಾದಂತ ಹಬ್ಬ ಆಗಿರೋದ್ರಿಂದ ಇದಕ್ಕೊಂದು ಪದ್ಧತಿ ಅಂತ ಇರುತ್ತೆ.
ಹೌದು ಇರುತ್ತೆ. ಹಾ, ಅಂದ್ರೆ ಅವತ್ತಿನ ನಾವು ದಿವಸ ತೆಂಗಿನಕಾಯಿ, ಅಕ್ಕಿ, ಮಡ್ಲಕ್ಕಿ ಅಂತ ಅದನ್ನ ತಗೊಂಬರ್ತಾರೆ.
ಯಾವ ತರ ಹೆಂಗೆ? ಹ್ಮ್, ಹೌದು.
ಮತ್ತೆ ಒಂದು ವಸ್ತ್ರ ಕೊಡ್ತಾರೆ, ಮತ್ತೆ ಅದಕ್ಕೆ ಏನ್ ಬೆಲೆ ಇರುತ್ತೆ ಅದು ಕೊಡ್ತಾರೆ.
ಹಾ ಹಾ, ಅದೇ. ಹಾ, ಅದಕ್ಕೇನ್ ಬೆಲೆ ಇದೆ ಆ ತರ ಪದ್ಧತಿ ಇರುತ್ತೆ.
ಅಷ್ಟು ಪದ್ಧತಿ ನಮ್ದು. ಹೌದು.
ಹ್ಮ್. ಆಮೇಲೆ ನೀವು ಗೌರಿ ಏನ್ ಮಾಡ್ತೀರಾ?
ಹಾ, ಗೌರಿನೂ ಮಾಡ್ತೀವಿ.
ಹಾ, ಅದು ಯಾವ ತರ ಹೇಗೆ?
ಅದು ಹೆಚ್ಚಾಗಿ ಈಗ ಇನ್ನೊಂದ್ 2 ದಿವಸ ಒಳಗೆ ಸ್ಟಾರ್ಟ್ ಮಾಡ್ತೀವಿ. ಅದು ಶುರು ಮಾಡಿಲ್ಲ, ಅದು ಮುಂಚಿಂದನೇ ಮಾಡ್ತೀವಿ.
ಇನ್ನು ಶುರು ಮಾಡಿಲ್ಲ. ಗಣಪತಿಯನ್ನು ಮುಂಚಿಂದನೇ ಮಾಡ್ತೀರಿ. ಸ್ವಲ್ಪ ಕೆಲಸ ಜಾಸ್ತಿ ಆಗತ್ತಾ?
ಕೆಲಸ ಜಾಸ್ತಿ ಅಲ್ಲ ಅದಕ್ಕೆ. ಅದೇ ಫಿಗರ್ ಒಂದು ಇದೇ ಮಟ್ಟದ ಮಾತ್ರ ಅಲ್ಲ ಅದು, ಅದೇ ದೊಡ್ಡದೆಲ್ಲ ಮಾಡೋದು, ಸಣ್ಣ ಸಣ್ಣ, ದೊಡ್ಡ ಮಾಡಲ್ಲ, ಸಣ್ಣದು.
ಹಾ ಹಾ, ಸಾಮಾನ್ಯವಾಗಿ ಸಣ್ಣದೇ ಮಾಡ್ತೀರಿ, ಭಾರಿ ದೊಡ್ಡದೇನ್ ಮಾಡಲ್ಲ. ಹ್ಮ್ ಹ್ಮ್ ಹ್ಮ್. ನೀವು ಇಷ್ಟು ದೊಡ್ಡ ಗಣಪತಿಗಳನ್ನು ಮಾಡಿದಿರಲ್ಲ, ಇದನ್ನ ಸಂಘ ಸಂಸ್ಥೆಗಳಿಗೆ ಕೊಡ್ತಾ ಇದ್ದೀರಾ ಅಥವಾ ಮನೆಗಳು ಯಾರು ಬಳಸ್ತಾರಾ ಇದರಲ್ಲಿ ಈ ತರ ಗಣಪತಿಗಳನ್ನ?
ಹಾ ಹಾ, ಇಲ್ಲ ಇಲ್ಲ, ಇದೆಲ್ಲ ಸಾರ್ವಜನಿಕವಾಗಿ ಸಂಘದ ವತಿಯಿಂದ ಇದು ಮಾಡಿಸುವಂಥದ್ದು
ಹಾ ಹಾ, ಇದು ಅವ್ರು ಇಷ್ಟೇ ಅಡಿ ಇಷ್ಟು ದೊಡ್ಡ ಆ ತರ ಪ್ರಮಾಣಗಳಿದೆಯಾ ಇದರಲ್ಲಿ?
ಅದು.
ಅದೇ ತರ ಹಾ ಹಾ, ದೊಡ್ಡ ಮಾಡ್ತಾ ಹೋಗ್ತಾರಾ?
ಹೌದೌದು, ಅಂದ್ರೆ ವರ್ಷ ವರ್ಷ 1 ಇಂಚ್ ಅದನ್ನ ದೊಡ್ಡ ಮಾಡ್ಬೇಕಾಗತ್ತೆ. ಹೌದು, ಸುಮಾರು ಕೆಲವರು 30 ವರ್ಷ 35 ವರ್ಷದಿಂದ ನಮ್ದು ಈ ಸಂಘದಲ್ಲಿ ಹೋಗ್ತಾ ಇದ್ದಾರೆ ಅವರು.
ಹಾ ಹಾ ಹಾ, ಕಾಯಂ ಒಯ್ತಾ ಇದ್ದಾರೆ.
ಹಾ, ಕಾಯಂ ಹೋಗ್ತಾರೆ ಅವರು.
ಹ್ಮ್.
ಮತ್ತೆ ಮಣೆಯನ್ನ ಅವರೇ ಕೊಡ್ತಾರೆ.
ಹಾ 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 ಹಾ.
ಅದು ಕೊಟ್ಟಿದ್ರ ಮನೆಯಲ್ಲಿ ನಾವು ಮಾಡೋದು.
ಹ್ಮ್.
ರೌಂಡ್ ಬುಟ್ಟಿ ಟೈಪ್ ಮಾಡಿ ಅದನ್ನೇ ಒಂದು ಒಂದು ಈಗ 3 ಅಡಿ ಗಣಪತಿ ಅಂದ್ರೆ 1.5 ಅಡಿವರೆಗೂ ಎಬ್ಸ್ಕೊಂತೀವಿ ನಾವು ಇದನ್ನ ಬೇಸನ್ನ.
ಹಾ. ಹ್ಮ್. ಹಾ, ಬೇಸನ್ನ. ಹ್ಮ್.
ಆಮೇಲೆ ಅದಕ್ಕೆ ಏನ್ ತಕ್ಕಂಗೆ ಕೈ ಕಾಲು ಅದನ್ನ ಇದು ಮಾಡೋದು.
ಇದು ಎಷ್ಟು ಭಾರ ಆಗುತ್ತೆ ಸಾಮಾನ್ಯ? ಅಂದ್ರೆ ಎಷ್ಟು ತೂಕ ಬರುತ್ತೆ ಇದು?
ಸಾಮಾನ್ಯ ಅಂದ್ರೆ ಈಗ ತೂಕ ಈ ಗಣಪತಿ ಆದ್ರೆ ಹೆಚ್ಚು ಕಡಿಮೆ ಒಂದು ಕ್ವಿಂಟಲ್ ಹತ್ತಿರ ಬರುತ್ತೆ.
ಒಂದು ಕ್ವಿಂಟಲ್ ಅಷ್ಟು ಬರುತ್ತೆ.
ಅಂದ್ರೆ ಬೇಸು ನಮ್ಗೆ ಇದಿದೆ, ಅದು ಕಡಿಮೆ ವೇಟ್ ಆಗುತ್ತೆ.
ಹಾ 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 ಹಾ.
ಅಂದ್ರೆ ಹಸಿ ಈಗ ಸ್ವಲ್ಪ ವಾತಾವರಣ ಸ್ವಲ್ಪ ಇದಿದೆಯಲ್ಲ, ಡ್ರೈ ಆಗ್ಬಿಟ್ರೆ ನಮ್ಗೆ ಏನೂ ತೊಂದರೆ ಇಲ್ಲ, ಕಡಿಮೆ ಇದಾಗುತ್ತೆ.
ಹಸಿ ಇರೋದ್ರಿಂದ ಜಾಸ್ತಿ ತಗೊಳುತ್ತೆ, ಸ್ವಲ್ಪ ಕಡಿಮೆ ಆಗುತ್ತೆ. ಹ್ಮ್ ಹ್ಮ್ ಹ್ಮ್.
ರೌಂಡ್ ಬುಟ್ಟಿ ಟೈಪ್ ಮಾಡಿ ಅದನ್ನೇ ಒಂದು ಒಂದು ಈಗ 3 ಅಡಿ ಗಣಪತಿ ಅಂದ್ರೆ 1.5 ಅಡಿವರೆಗೂ ಎಬ್ಸ್ಕೊಂತೀವಿ ನಾವು ಇದನ್ನ ಬೇಸನ್ನ.
ಹಾ. ಹ್ಮ್. ಹಾ, ಬೇಸನ್ನ. ಹ್ಮ್.
ಆಮೇಲೆ ಅದಕ್ಕೆ ಏನ್ ತಕ್ಕಂಗೆ ಕೈ ಕಾಲು ಅದನ್ನ ಇದು ಮಾಡೋದು.
ಇದು ಎಷ್ಟು ಭಾರ ಆಗುತ್ತೆ ಸಾಮಾನ್ಯ? ಅಂದ್ರೆ ಎಷ್ಟು ತೂಕ ಬರುತ್ತೆ ಇದು?
ಸಾಮಾನ್ಯ ಅಂದ್ರೆ ಈಗ ತೂಕ ಈ ಗಣಪತಿ ಆದ್ರೆ ಹೆಚ್ಚು ಕಡಿಮೆ ಒಂದು ಕ್ವಿಂಟಲ್ ಹತ್ತಿರ ಬರುತ್ತೆ.
ಒಂದು ಕ್ವಿಂಟಲ್ ಅಷ್ಟು ಬರುತ್ತೆ.
ಅಂದ್ರೆ ಬೇಸು ನಮ್ಗೆ ಇದಿದೆ, ಅದು ಕಡಿಮೆ ವೇಟ್ ಆಗುತ್ತೆ.
ಹಾ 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 ಹಾ.
ಅಂದ್ರೆ ಹಸಿ ಈಗ ಸ್ವಲ್ಪ ವಾತಾವರಣ ಸ್ವಲ್ಪ ಇದಿದೆಯಲ್ಲ, ಡ್ರೈ ಆಗ್ಬಿಟ್ರೆ ನಮ್ಗೆ ಏನೂ ತೊಂದರೆ ಇಲ್ಲ, ಕಡಿಮೆ ಇದಾಗುತ್ತೆ.
ಹಸಿ ಇರೋದ್ರಿಂದ ಜಾಸ್ತಿ ತಗೊಳುತ್ತೆ, ಸ್ವಲ್ಪ ಕಡಿಮೆ ಆಗುತ್ತೆ. ಹ್ಮ್ ಹ್ಮ್ ಹ್ಮ್.